ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರಗಳು. Welcome back to Bhavasinchana YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಹುಲಿಯೂರುದುರ್ಗದಲ್ಲಿರೋ ಶ್ರೀ ಜ್ಞಾನಭಾರತಿ ಸ್ಕೂಲಿಗೆ ಬಂದಿದ್ದೀನಿ. ಏಕಂದ್ರೆ ಇಲ್ಲಿ 10th topper Bhuvanesh Gowda ಅವ್ರನ್ನ ಮಾತಾಡ್ಸಕ್ ಬಂದಿದ್ದೀವಿ. ಇವರು ಬರೀ ನಮ್ಮ ಈ ಸ್ಕೂಲಿನ ಟಾಪರ್ ಅಲ್ಲ, ಇವರು ಇಡೀ ಊರಿನ ಟಾಪರ್ ಆಗಿ ಈ ಸ್ಕೂಲಿನ ಕೀರ್ತಿ ಕಲಶನ ಎತ್ತಿ ನಿಲ್ಲಿಸಿದ್ದಾರೆ. ಸೊ ಬನ್ನಿ, ಇವರು ಈ ಒಂದು ಭುವನೇಶ್ ಗೌಡ ಅವ್ರ ಟಾಪರ್ ಇಂದಿನ ಒಂದು ಸ್ಟಡೀಸ್, ಅವರ ಒಂದು ಪ್ರಿಪರೇಷನ್ ಎಕ್ಸಾಮ್ಗೆ ಹೇಗಿತ್ತು ಅಂತ ತಿಳಿಸ್ಕೊಡ್ತೀವಿ. ಅವರ ಒಂದು ಸಂದರ್ಶನ ನೋಡಿವಂತೆ ಬನ್ನಿ. ನೋಡಿ, ನಾವು ಜ್ಞಾನಭಾರತಿ ಸ್ಕೂಲ್ ಒಂದು ಮುಂದೆ ನಿಂತಿದ್ದೀವಿ. ಒಳಗಡೆ ಭುವನೇಶ್ ಅವರು ಇದ್ದಾರೆ. ಸೊ ಬನ್ನಿ, ಅವ್ರನ್ನ ಒಂದು ಸಂದರ್ಶನ ಮಾಡೋಣ ಅವ್ರದ್ದು. ವೀಕ್ಷಕರೇ, ಇವತ್ತು ಜ್ಞಾನಭಾರತಿ ಸ್ಕೂಲಿನ ಭುವನ್ ಗೌಡ ಅವರು ಹತ್ರ ಇದ್ದೀವಿ. ಸೊ ಜ್ಞಾನಭಾರತಿ ಸ್ಕೂಲಿನ ಒಂದು ಟಾಪರ್ ಇವರು. ಬನ್ನಿ, ಇವರೊಂದು ಸಂದರ್ಶನ ನಾವು ಮಾಡೋಣ. First of all congratulations Bhuvan ಅವರೇ.
Thanks.
ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಕಿರು ಪರಿಚಯನ ಮಾಡಿಕೊಡಿ.
ನನ್ನ ಹೆಸರು ಭುವನ್ ಗೌಡ ಅಂತ.
Yes.
ನಾನು ಹಳೆ ಊರಿಂದ ಬರೋದು. ನಾನು ಓದಿದ್ದು ಶ್ರೀ ಜ್ಞಾನಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಅದು ಹುಲಿಯೂರುದುರ್ಗದಲ್ಲಿ. ಈ ಸ್ಕೂಲಲ್ಲಿ ನಾನು LKGಯಿಂದನೂ ಓದ್ತಾ ಇದ್ದೀನಿ. ಇಲ್ಲಿ ಮರೆಯಲಾಗದಿರೋಂಥ ಕ್ಷಣಗಳಿದ್ದಾವೆ. ನಮ್ಮ ತಂದೆ ಹೆಸರು ಶಿವಲಿಂಗಯ್ಯ ಅಂತ. ಅವರು ಮೂಲತಃ ವ್ಯವಸಾಯ ಮಾಡ್ತಾರೆ. ನಮ್ಮ ಅಮ್ಮವ್ರ ಹೆಸರು ಸುಕನ್ಯಾ ಅಂತ. ಅವರು ಹೌಸ್ ವೈಫು. ನಮ್ಮ ಅಕ್ಕ ಒಬ್ರು ಇದ್ದಾರೆ, ಅವರು ಸೆಕೆಂಡ್ ಇಯರ್ ಓದ್ತಾ ಇದ್ದಾರೆ ಈಗ ಮುಗೀತು. ನಮ್ಮ ಅಕ್ಕನ ಹೆಸರು ಭಾವನಾ ಅಂತ. ಅವರು ಸಹ ಇದೇ ಶಾಲೆಯಲ್ಲಿ ಓದಿ ಸೆಕೆಂಡ್ ಇಯರ್ ಈಗ ಮುಗಿಸಿದ್ದಾರೆ.
ಭುವನ್ ಅವರೇ, ನೀವು ನಿರೀಕ್ಷೆ ಮಾಡಿದ್ರಾ ನೀವು ರ್ಯಾಂಕ್ ಬರ್ತೀರಾ ಅಂತ?
ನಿರೀಕ್ಷೆ ಮಾಡಿದ್ದು, ಆದರೆ ರ್ಯಾಂಕ್ ಬರ್ತೀವಿ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಪೇಪರ್ಸ್ನೆಲ್ಲ ಚೆನ್ನಾಗೇ ಮಾಡಿದ್ದು, ಕಾನ್ಫಿಡೆನ್ಸ್ ಇತ್ತು.
ಹೌದಾ? ಎಲ್ಲ ಸಬ್ಜೆಕ್ಟ್ ಕೂಡ ಚೆನ್ನಾಗಿ ಮಾಡಿದ್ರಾ?
ಹಾಂ, ಎಲ್ಲ ಸಬ್ಜೆಕ್ಟ್ ಕೂಡ
ನಿಮಗೆ ಕಾನ್ಫಿಡೆಂಟ್ ಇತ್ತಾ ಒಂದು 90 ಮೇಲಾದರೂ ಕ್ರಾಸ್ ಆಗ್ತೀನಿ ಅಂತ?
95 ಅಂತೂ ಪಕ್ಕ ಕ್ರಾಸ್ ಮಾಡ್ತೀನಿ ಅಂತ ನಂಬಿಕೆ ಇತ್ತು ಮೊದಲಿಂದ.
ಆದರೆ ಟಾಪರ್ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಹಾಂ, ಇರಲಿಲ್ಲ, ಅದು ಅನ್ಕೊಂಡಿರಲಿಲ್ಲ.
ಹೌದಾ?
ಈಗ ಬಂದಿರೋದಕ್ಕೆ ತುಂಬ ಖುಷಿ ಆಯ್ತು.
ಭುವನ್ ಅವರೇ, ನಿಮ್ಮ ಶಾಲೆಯಲ್ಲಿ ನಿಮಗೆ ಇಷ್ಟವಾದ ಸಬ್ಜೆಕ್ಟ್ ಅದು? ಇವಾಗ ನಮ್ಮ ಸ್ಕೂಲಲ್ಲಿ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಕನ್ನಡ ಆಗಿತ್ತು. ಸೊ ನಿಮ್ಮ ಸ್ಕೂಲಲ್ಲಿ ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಕೂಡ ಕನ್ನಡ ಅಂದರೆ ತುಂಬ ಇಷ್ಟ, ಯಾಕಂದರೆ ಅದು ನಮ್ಮ ಮಾತೃಭಾಷೆ. ಅದ್ರ ಜೊತೆಗೆ ಸೈನ್ಸ್ ಕೂಡ ತುಂಬ ಇಷ್ಟ, ಅದನ್ನು ಚೆನ್ನಾಗಿ ಓದ್ತಿದ್ದೆ.
ಭುವನ್ ಅವರೇ, ನಿಮ್ಮ ಶಾಲೆಯಲ್ಲಿ ಶಿಕ್ಷಕರ ಪ್ರೋತ್ಸಾಹ ಹೇಗಿತ್ತು?
ನಮ್ಮ ಶಾಲೆಯಲ್ಲಿ ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೂ ಕ್ಲಾಸ್ ಮಾಡ್ತಾಯಿದ್ರು. ಅವರು ಟೀಚರ್ಸು ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಯಾವುದೇ ಡೌಟು ಯಾವ ಕ್ಷಣದಲ್ಲಿ ಬಂದರೂ ಸಹ ಇಲ್ಲಿದ್ದರು ಡೌಟ್ ಕ್ಲಿಯರ್ ಮಾಡಿಕೊಡ್ತಾಯಿದ್ರು. ಮನೆಗೆ ಹೋದ್ಮೇಲೆ ಫೋನ್ ಮಾಡಿ ಏನಾದ್ರು ಡೌಟ್ ಇದ್ದರೆ ಕೇಳಿ ಅಂತಲೇ ಹೇಳ್ತಾಯಿದ್ರು. ನಾವು ಡೌಟ್ ಬಂದಾಗೆಲ್ಲ ಫೋನ್ ಮಾಡೆಲ್ಲ ಕೇಳ್ತಾಯಿದ್ರು. ಅಲ್ಲೇ ಡೌಟ್ ಕ್ಲಿಯರ್ ಮಾಡ್ಕೊಂಡು ಚೆನ್ನಾಗಿ ಓದ್ತಿದ್ವಿ. ಹೇಗೆ ಬೋರ್ಡಿಂದ ಯಾವುದೇ ಇಂಪಾರ್ಟೆಂಟು PDF, ಅದೇ question paper, previous year questions ಅದೆಲ್ಲ ಅವ್ರಿಗೆ ಸಿಗ್ತಾಯಿದ್ರೆ ಅದನ್ನು ನಮಗೆ ಜೆರಾಕ್ಸ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅವರು ಜೆರಾಕ್ಸ್ ಹಾಕ್ಸ್ಕೊಂಡು ಕೊಡ್ತಾಯಿದ್ರು ನಮಗೆ ತಂದು.
ನೀವು ಮನೆಗೆ ಹೋದ್ಮೇಲೂ ಕೂಡ ಟೀಚರ್ಸ್ನ ಏನಾದರೂ ಕಾಲ್ ಮಾಡಿ ಡೌಟ್ಸ್ ಏನಾದರೂ ಇದ್ದರೆ ಕೇಳ್ತಾ ಇದ್ರಾ?
ಹಾಂ, ಕೇಳ್ತಾಯಿದ್ದು. ನಮಗೆ ಯಾವ್ದಾದ್ರು ಡೌಟ್ ಬಂದರೆ ಅಲ್ಲೇ ಫೋನ್ ಮಾಡಿ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೋಬೇಕು.
ಭುವನ್ ಅವರೇ, ಒಬ್ಬ ವಿದ್ಯಾರ್ಥಿ ರ್ಯಾಂಕ್ ಬರಬೇಕು ಅಂದರೆ ಅವನ ಪೂರ್ವ ಸಿದ್ಧತೆಗಳು, ಪರೀಕ್ಷೆಗಿಂತ ಅವನ ಪೂರ್ವ ಸಿದ್ಧತೆಗಳು ಹೇಗಿರಬೇಕು, ಹಾಗೆ ನಿಮ್ಮ ಸಿದ್ಧತೆಗಳು ಹೇಗಿದ್ದು ಪರೀಕ್ಷೆಗೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ, ನಾನು ದಿನ 5 ಗಂಟೆಗೆ ಎದ್ದೇಳ್ತಿದ್ದೆ. 5 ನಿಮಿಷ ಧ್ಯಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ನಂತರ ಓದೋದಕ್ಕೆ ಕುಂತ್ಕೊತಿದ್ದೆ. ಆಮೇಲೆ ನಾನು ರಾತ್ರಿ ಮನಿಕಬೇಕಾದ್ರೆ ಬೆಳಗ್ಗೆ ಎದ್ದು ಏನು ಓದಬೇಕು ಅನ್ನೋದನ್ನು ನಿಗದಿ ಮಾಡ್ಬಿಟ್ಟು ಮನಿಕತ್ತಿದ್ದೆ. ಆ ಥರ ಮಾಡಿ ಒಂದೊಂದು ಸಬ್ಜೆಕ್ಟ್ಗೆ ಇಷ್ಟಿಷ್ಟು ಟೈಮು ಅಂತ ಕೊಟ್ಕೊಂಡು ಓದ್ತಿದ್ದೆ. ಆಮೇಲೆ
ಮತ್ತೆ ಶಾಲೆಗೆ ಬಂದು ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು?
ಇಲ್ಲಿ ಸ್ಕೂಲಲ್ಲಿ ಕೂಡ ಎಲ್ಲರೂ ಟೀಚರ್ಸ್ ಎಲ್ಲ ಪಾಠ ಮಾಡ್ಬೇಕಾದ್ರೆ ತುಂಬ ಆಸಕ್ತಿಯಿಂದ ಕೇಳ್ತಿದ್ದೆ. ಜೊತೆಗೆ ನಮ್ಮ ಸ್ಕೂಲಲ್ಲಿ 8ರಿಂದ 8 ಗಂಟೆವರೆಗೂ ಸ್ಕೂಲ್ ಮಾಡ್ತಾಯಿರೋ ಅಂತ ಕ್ಲಾಸ್ ಮಾಡ್ತಾಯಿದ್ರು ಅಂತ ಅವಾಗಲೇ ಹೇಳಿದ್ನಲ್ಲ, ಅದೇ ರೀತಿ ಎಲ್ಲ ಟೀಚರ್ಸು ಕೂಡ ಒಂದೊಂದು ಅವರು 1.5 ಅವರು ಆ ಥರ ಕ್ಲಾಸ್ ತಗೋತಾಯಿದ್ರು ಒಂದೊಂದು ಸಬ್ಜೆಕ್ಟ್ಗೆ. ಬೇರೆ ಸ್ಕೂಲಲ್ಲೆಲ್ಲ ಬರೀ 40 ಮಿನಿಟ್ಸು ಆ ಥರ ತಗೋತಾರೆ. ಇಲ್ಲಿ ಆ ಥರ ತಗೊಂಡಿದ್ದಕ್ಕೆ ಒಂದು ಸಬ್ಜೆಕ್ಟ್ನೇ ಜಾಸ್ತಿ ಹೊತ್ತು ಓದೋದಕ್ಕೆ ತುಂಬ ಅನುಕೂಲ ಆಯಿತು.
ನಿಮಗೆ 1 ಅವರ್ ಕ್ಲಾಸ್ ಮಾಡಿದರೆ ತುಂಬ ಉಪಯೋಗ ಆಯಿತಾ?
ಉಪಯೋಗ ಆಯಿತು.
ನಿಮ್ಮ ಈ ಒಂದು ವಿದ್ಯಾಭ್ಯಾಸಕ್ಕೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಪ್ರೋತ್ಸಾಹ ಹೇಗಿತ್ತು?
ನಮ್ಮ ಮನೆಯಲ್ಲಿ ಕೂಡ ತಂದೆ ತಾಯಿಗಳು ತುಂಬ ಪ್ರೋತ್ಸಾಹ ನೀಡ್ತಾಯಿದ್ರು. ಜಾಸ್ತಿ ಸ್ಟ್ರೆಸ್ ಕೊಡ್ತಿರಲಿಲ್ಲ ಅವರು, ಓದು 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 ಅಂತ. ಅವರು ಕೆಲಸನ ಅವರು ಕೊಡ್ತಾಯಿರಲಿಲ್ಲ. ನಮಗೆ ಇಷ್ಟ ಬಂದರೆ ನಾನೇ ಮಾಡ್ತಾಯಿದ್ದೆ ಮೈಂಡ್ ಫ್ರೀಗೋಸ್ಕರ.
ಆಮೇಲೆ ಅವರು ನಮಗೆ ಏನೇ ಕೇಳಿದ್ರು ಇಲ್ಲ ಅಂತಿರಲಿಲ್ಲ, ಕೊಡಿಸೋರು. ಅವ್ರ ಹತ್ರ ತುಂಬ ಹೆಲ್ಪ್ ಆಗಿದೆ ಅವ್ರನ್ನ.
ನೀವು ಮನೆಯಲ್ಲಿ ಬರೀ ವಿದ್ಯಾಭ್ಯಾಸ ಮಾತ್ರ ಮಾಡ್ತಾ ಇದ್ರಾ ಅಥವಾ ಏನೋ ಬೇರೆ ಹೊರಗಡೆ ಕೆಲಸ ಏನಾದರೂ ಮಾಡ್ತಾ ಇದ್ರಾ?
ಹೊರ್ಗಡೆ ಕೆಲಸ ಅಂದರೆ ಏನೂ ಇಲ್ಲ. ನಾವು 4-5 ಹಸ ಕಟ್ಟಿದ್ದೆ ಅವಾಗ, ಅದನ್ನು ನೋಡ್ಕೊತಿದ್ದೆ.
ವಿದ್ಯಾಭ್ಯಾಸದ ಜೊತೆಗೆ ನಿಮಗೆ ಬೇರೆ ಹಾಬೀಸ್ ಇದ್ವಾ? ನಿಮ್ಮಲ್ಲಿ ಯಾವ ಆಸಕ್ತಿ ಇತ್ತು?
ಹಾಂ, ನನಗೂ ತುಂಬ ಜನಕ್ಕೆ ಇರೋ ಹಾಗೆ ನಾನು ತುಂಬ ಸಾಂಗ್ಸ್ ಕೇಳ್ತಿದ್ದೆ ಮೈಂಡ್ ಫ್ರೀಗೋಸ್ಕರ. ಆಮೇಲೆ ನನಗೆ ಆಟದಲ್ಲಿ ಥ್ರೋಬಾಲ್ ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಕ್ರಿಕೆಟ್ ಅಂದ್ರೂ ತುಂಬ ಇಷ್ಟ. ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ಗಳು ನಡೀತಿದ್ರೆ ಅದನ್ನ ಟಿವಿಲಿ ನೋಡ್ತಿದ್ದೆ, ಮಿಸ್ ಮಾಡ್ತಿರಲಿಲ್ಲ. ಆಮೇಲೆ ಅದು ಕೂಡ ನನಗೆ ಮೈಂಡ್ಗೆ ಫ್ರೆಶ್ ಆಯ್ತಿತ್ತು. ಜೊತೆಗೆ ನನಗೆ ನ್ಯೂಸ್ ಪೇಪರ್ ಓದೋ ಅಭ್ಯಾಸ ಕೂಡ ಇತ್ತು. ಅದು ವಿದ್ಯಾರ್ಥಿ ಮಿತ್ರ ಅಂತ ಒಂದು ಇದು ಬರೋದು, ಅದರಲ್ಲಿ ಓಲ್ಡ್ ಕ್ವಶನ್ಸು, ಅದು ಇಂಪಾರ್ಟೆಂಟ್ ಕ್ವಶನ್ಸ್ ಎಲ್ಲ ಬರೋದು, ಅದರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ ಅದರಲ್ಲಿ ನೋಡಿಕೊಂಡು. ಮತ್ತು ಕನ್ನಡದಲ್ಲಿ ಯಾವ್ದಾದ್ರು ಪದ್ಯ ಇದ್ದರೆ ಅದನ್ನು ಪೂರ್ತಿ ಸಾರಾಂಶನ ತಿಳ್ಕೋಬೇಕು ಅಂದ್ಬಿಟ್ಟು ಲೈಬ್ರರಿ ಆ ಕಡೆ ಈ ಕಡೆ ಫೋನಲ್ಲಿ ಅದರಲ್ಲೆಲ್ಲ ಸರ್ಚ್ ಮಾಡಿ ಕ್ಲೀನಾಗಿ ನೋಡ್ಕೊತಿದ್ದೋ. ಅದು ತುಂಬ ಉಪಯೋಗ ಆಗುತ್ತೆ.
ಭುವನ್ ಅವರೇ, ಈಗ 9th ಪಾಸಾಗಿ 10th ಹೋಗೋ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸ ಹೇಗಿರಬೇಕು ಅಂತ ಅನ್ನೋದ್ರಿಗೆ ನಿಮ್ಮದೊಂದು ಟಿಪ್ಸ್, ನೀವು ಹೇಗೆ ವಿದ್ಯಾಭ್ಯಾಸ ಮಾಡ್ತೀರಾ, ಹಾಗೆ ನೀವು ಏನೇನು ಮಾಡಿದ್ರ ಅನ್ನೋ ಒಂದು ಟಿಪ್ಸ್ನ ಕೊಡಿ ವಿದ್ಯಾರ್ಥಿಗಳಿಗೆ.
ಈಗ 9th ಮುಗಿಸಿ 10th ಬರೋವಂಥ ವಿದ್ಯಾರ್ಥಿಗಳು ನನ್ನ ಸಲಹೆ ಏನಂತ ಅಂದರೆ, ಅವರು ಪ್ರತಿನಿತ್ಯ ಡೈಲಿ ಬೇಗನೆ ಎದ್ದೇಳಬೇಕು. ಪ್ರತಿನಿತ್ಯ ಎದ್ದು ನ್ಯೂಸ್ ಪೇಪರನ್ನು ಓದೋ ಹವ್ಯಾಸನ ಪ್ರತಿನಿತ್ಯ ರೂಢಿಸ್ಕೊಳ್ಳೇಬೇಕು ಎಲ್ಲರೂ. ಅದು ಆವಾಗಲೇ ಹೇಳ್ದಾಗೆ ವಿದ್ಯಾರ್ಥಿ ಮಿತ್ರ ಅದನ್ನು ಕೂಡ ಅವರು ನೋಡಬೇಕು.
ಮತ್ತು ಸ್ಕೂಲಿಗೆ ಬಂದರೆ ಇಲ್ಲಿ ಪ್ರಿಪ್ರೇಷನ್ ಹೇಗಿರಬೇಕು ವಿದ್ಯಾರ್ಥಿಗಳದ್ದು?
ಅವರು ಟೀಚರ್ಸು ಪಾಠ ಮಾಡ್ಬೇಕಾದ್ರೆ ಗಮನ ಇಟ್ಟು ಕೇಳಲೇಬೇಕು. ಗಮನ ಆ ಕಡೆ ಈ ಕಡೆ ಹೋಯ್ತು ಅಂದರೆ ಅದು ಕ್ಲೀನಾಗಿ ಅರ್ಥ ಆಗಲ್ಲ ಕಾನ್ಸೆಪ್ಟ್ಸು. ಆಮೇಲೆ ಅವರು ಅಸೈನ್ಮೆಂಟು ನೋಟ್ಸ್ ಅಂತ ಕೊಡ್ತಾರಲ್ಲ ಟೀಚರ್ಸು, ಅದನ್ನೆಲ್ಲ ಬರೀಲೇಬೇಕು. ಏಕೆಂದರೆ ನೋಟ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫೋನಲ್ಲಿ ನೋಟ್ಸ್ನ ಇಲ್ಲಿ ತಂದು ಅಲೋ ಇಲ್ಲ, ಮನೇಲಾದರೆ ಬೇಕಾದ್ರೆ ನೋಡ್ಕೋಬೋದು. ಒಂದು ಕ್ವಶನ್ಗೆ ಒಂದು ಆನ್ಸರ್ ಬೇಕು ಅಂದರೆ ಬುಕ್ಕಲ್ಲೂ ತಡ್ಕೊಳ್ಳೋದಕ್ಕೆ ಹುಡ್ಕೋದಕ್ಕೆ ಲೇಟ್ ಆಗುತ್ತೆ. ಇಲ್ಲಿ ನೋಟ್ಸಲ್ಲಿ ಒಂದು ಕಡೆ ಕ್ಲೀನಾಗಿ ಎಲ್ಲ ಕ್ವಶನ್ಗೂ ಆ ಪಾಠದಿಂದ ಎಷ್ಟು ಕ್ವಶನ್ ಬರುತ್ತೆ ಅದಕ್ಕೆಲ್ಲ ಆನ್ಸರ್ ಕ್ಲೀನಾಗಿ ಬರ್ಕೊಂಡಿದ್ರೆ ಅದು ನಮಗೆ ತುಂಬ ಸುಲಭ ಆಗುತ್ತೆ ಪರೀಕ್ಷೆ.
ಈಗ ನೀವು SSLC topper ಆಗಿದ್ದೀರಲ್ಲ, ಸೊ ಈ ಊರಲ್ಲಿ ಇರೋರಿಗೆಲ್ಲ ಅಥವಾ ಹೊರಗಿನವ್ರಿಗೆಲ್ಲ ಕುತೂಹಲ ಇರುತ್ತೆ, ಈ ಒಂದು ಶಾಲೆಯಲ್ಲಿ ಏನೇನು ಏನೇನು ಫೆಸಿಲಿಟೀಸ್ ಇರುತ್ತೆ, ಹಾಗೆ ಏನೇನು ಮಾಡ್ತಾರೆ ಅಂತ. ಸೊ ಇದ್ರ ಬಗ್ಗೆ ಸ್ವಲ್ಪ ನಿಮ್ಮ ಶಾಲೆ ಬಗ್ಗೆ ಆ್ಯಂಡ್ ಇಲ್ಲಿರೋ ಫೆಸಿಲಿಟೀಸ್ ಬಗ್ಗೆ ತಿಳಿಸ್ಕೊಡಿ.
ಹಾಗೆ ಹೇಳ್ದಂಗೆ ನಮ್ಮ ಸ್ಕೂಲಲ್ಲಿ 8 ಗಂಟೆಯಿಂದ 8 ಗಂಟೆವರೆಗೂ ಕ್ಲಾಸ್ ಮಾಡ್ತಾರೆ. ಎಲ್ಲ ವಿದ್ಯಾರ್ಥಿಗೂ ಒಬ್ಬೊಬ್ರಿಗೆ ಗಮನ ಕೊಟ್ಟು ಓದಿಸ್ತಾರೆ. ಇಲ್ಲಿ ಕೊನೆ 3 ತಿಂಗಳು ಅಷ್ಟರಲ್ಲಿ ಎಲ್ಲ ಸಿಲಬಸ್ಸು ಕಂಪ್ಲೀಟ್ ಆಗೋಗಿರುತ್ತೆ. ಫುಲ್ 3 ತಿಂಗಳು ಸ್ಕೂಲಲ್ಲೇ ಕುಣಿಸಿ 8 ಗಂಟೆಯಿಂದ 8 ಗಂಟೆವರೆಗೂ ಓದಿಸ್ತಾರೆ ಕುಂಡಿಸಿ. ಏನೇ ಡೌಟ್ ಬಂದರೂ ಕ್ಲಿಯರ್ ಮಾಡ್ತಾರೆ ಇಲ್ಲೇ. ಆಮೇಲೆ ನಮ್ಮ ಸ್ಕೂಲಲ್ಲಿ ಹೇಳಬೇಕು ಅಂದರೆ ನಾವು ಓದ್ತಿದ್ದಾಗ ಪ್ರೊಜೆಕ್ಟ್ರುಗಳಿತ್ತು. ಪ್ರೊಜೆಕ್ಟ್ರುಗಳಲ್ಲೆಲ್ಲ ಹಾಕಿ ಕ್ಲೀನಾಗಿ ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾಯಿದ್ರು, ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ತಿದ್ರು. ಅದು ಸೈನ್ಸಲ್ಲಿ ಡಯಾಗ್ರಾಮ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದನ್ನೆಲ್ಲ ಕ್ಲೀನಾಗಿ ಅರ್ಥ ಮಾಡಿಸ್ತಿದ್ರು. ಈಗ ಸ್ಕೂಲಲ್ಲಿ ಸ್ಮಾರ್ಟ್ LED TVs ಏನೋ ಹಾಕ್ತಾಯಿದ್ದಾರೆ ಅಂತ ಕೇಳ್ಪಟ್ಟೆ. ಆಮೇಲೆ ಕರಾಟೆ ಸೆಲ್ಫ್ ಡಿಫೆನ್ಸ್ ಎಲ್ಲ ಹೇಳ್ಕೊಡ್ತಾಯಿದ್ದಾರೆ ಗರ್ಲ್ಸ್ಗೆ ಬಾಯ್ಸ್ಗೆ ಎಲ್ಲರಿಗೂ. ಅದು ತುಂಬ ಉಪಯೋಗ ಆಗುತ್ತೆ.
ಅಂಡ್ ಲ್ಯಾಬ್ ಕೂಡ ಇತ್ತಾ ನಿಮ್ಮ ಸ್ಕೂಲಲ್ಲಿ? Science lab?
ಹಾಂ, science lab, library, computer class ಎಲ್ಲ ಇದೆ ನಮ್ಮ ಸ್ಕೂಲಲ್ಲಿ. ಎಲ್ಲ ಫೆಸಿಲಿಟೀಸು ಚೆನ್ನಾಗಿದೆ.
ಭುವನ್ ಅವರ ಜ್ಞಾನಭಾರತಿ ಸ್ಕೂಲಲ್ಲಿ ಬರೀ ವಿದ್ಯಾಭ್ಯಾಸನೇ ಅಥವಾ ವಿದ್ಯಾಭ್ಯಾಸನೇ ಇರ್ತಿತ್ತಾ ಅಥವಾ ಬೇರೆ ಏನಾದರೂ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್, ಸೆಂಡ್ ಆಫ್ ಇರ್ಬೋದು, ಆ್ಯನ್ಯುಯಲ್ ಡೇ ಇರ್ಬೋದು, ಈ ಥರ ಏನಾದರೂ ಪ್ರೋಗ್ರಾಮ್ಸ್ ಮಾಡ್ತಿದ್ರಾ?
ನಮ್ಮ ಶಾಲೆಯಲ್ಲೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ನಡೀತಿದ್ವು. ಅದರ ಉದಾಹರಣೆ ಹೇಳ್ಬೋದಾದರೆ ಗೌರ್ನಮೆಂಟ್ ಕಡೆಯಿಂದ ನಡೆಸ್ತಾರಲ್ಲ ಅದು ಪ್ರತಿಭಾ ಕಾರಂಜಿಲಿ ನಮ್ಮ ಶಾಲೆಯ ಹಿರಿಯ ಮತ್ತು ಪ್ರೌಢಶಾಲೆಯ ಎರಡೂ ಕೂಡ ಭಾಗವಹಿಸಿ ತುಂಬ ಬಹುಮಾನಗಳನ್ನು ಪಡೆದುಕೊಂಡಿದೆ. ಅದರಲ್ಲಿ ನಾನು ಪ್ರೌಢಶಾಲೆಯಲ್ಲಿ ನಾನು 10ತಲ್ಲಿದ್ದಾಗ ನಾನು ಸಂಸ್ಕೃತ ಭಾಷಣಕ್ಕೆ ಸೇರಿ ಅದರಲ್ಲಿ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದೆ. ಆಮೇಲೆ ಅದರ ನಂತರ ಹೇಳಬೇಕು ಅಂದರೆ ಇದು ಆಗಸ್ಟ್ 15 ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಮ್ಮ ಶಾಲೆಯಲ್ಲಿ ಧ್ವಜಾರೋಹಣ ಮಾಡಿ ನಂತರ ಹುಲಿಯೂರುದುರ್ಗ ಹೋಬಳಿಯ ಗ್ರಾಮ ಪಂಚಾಯಿತಿ ಎದುರುಗಡೆ ಈ ಎಲ್ಲ ಹೋಬಳಿಯ ಎಲ್ಲ ಶಾಲೆಗಳು ಅಲ್ಲಿ ಸೇರಿ ಧ್ವಜಾರೋಹಣ ನಡೆಸ್ತಿದ್ದು. ನವೆಂಬರ್ 1 ಕನ್ನಡ ರಾಜ್ಯೋತ್ಸವದಲ್ಲೂ ಸಹ ನಮ್ಮ ಶಾಲೆಯಿಂದ ಎರಡು ಹಿರಿಯ ಮತ್ತು ಕಿರಿಯ ಎರಡು ಡ್ಯಾನ್ಸಲ್ಲಿ ಭಾಗವಹಿಸಿ ಅಲ್ಲಿ ಬಹುಮಾನವನ್ನು ಪಡ್ಕೋತಾರೆ ಜಾಸ್ತಿ. ಆಮೇಲೆ ನಂತರ ಸ್ಪೋರ್ಟ್ಸ್ ಅಂತ ಬಂದರೆ ನಮ್ಮ ಈ ಸಾಲಿನಲ್ಲಿ ನಾನು 10ತಲ್ಲಿ ಓದಿದಾಗ ಇದು ಈ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಶಾಲೆಗೆ ವಹಿಸಿದ್ರು. ಅದನ್ನು ನಾವೇ ಚೆನ್ನಾಗೇ ನಡೆಸ್ಕೊಟ್ಟು ನಾನು ಥ್ರೋಬಾಲಲ್ಲಿ ಸೇರಿದೆ. ಥ್ರೋಬಾಲ್ ಅಂದರೆ ನನಗೆ ತುಂಬ ಇಷ್ಟ. ಜೊತೆಗೆ ನಮ್ಮ ಶಾಲೆಯಲ್ಲಿ ನಡೆಸುವಂಥ ಯೂನಿಯನ್ ಡೇ, ಅದರಲ್ಲೂ ಸಹ ನಾವು ಅದು 2 ವರ್ಷಕ್ಕೊಂದ್ಸಲ ನಡೆಸ್ತಾರೆ.
ನೀವು ಭಾಗವಹಿಸ್ತಿದ್ರಾ ಅದ್ರೊಳಗೆಲ್ಲ?
ನಾವು ಈ ಅಂದರೆ 9ತಲ್ಲಿದ್ದಾಗ ಭಾಗವಹಿಸಿದ್ದು. ಈ ವರ್ಷ ಮಾಡ್ತಾರೆ ಅದನ್ನ ಯೂನಿಯನ್ ಡೇನ. ಅದ್ರ ಹೆಸರು ಬಂದ್ಬಿಟ್ಟು ಜ್ಞಾನೋತ್ಸವ ಅಂತ. ಅದರಲ್ಲಿ ನಾವು ಡ್ಯಾನ್ಸ್ ಕೂಡ ಚೆನ್ನಾಗಿ ಆಡಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ. ನಂತರ ನಮ್ಮ ಸ್ಕೂಲಿಂದ ಟ್ರಿಪ್ ಕರ್ಕೊ ಹೋಗಿದ್ರು ನಮ್ಮ ಈ ಸಲ 10ತಲ್ಲಿದ್ದಾಗ. ಅದು ಹೊರ ರಾಜ್ಯಕ್ಕೆ ಹಾಕಿದ್ರು, ಮೂರು ದಿನ ಹಾಕಿದ್ರು. ಅದು ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವು.
ಹೌದಾ?
ಆಮೇಲೆ ಚೆನ್ನಾಗಿ ತಿಳ್ಕೊಂಡೆ ವಿಷಯ.
ನೀವು SSLC pass ಆಗಿದ್ದೀರಾ, ತುಂಬ ರ್ಯಾಂಕಲ್ಲಿ ಬಂದಿದ್ದೀರಲ್ಲ, ಸೊ ಮುಂದೆ ನೀವು ಯಾವ ಕೋರ್ಸ್ನ ತಗೋಬೇಕು ಅಂತಿದ್ದೀರಾ ಆ್ಯಂಡ್ ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಏನಿದೆ, ನಿಮ್ಗೆ ಏನಾಗಬೇಕು ಅಂತ ಆಸಕ್ತಿ ಇದೆ?
ನಾನು PCMB ತಗೋಬೇಕು ಅಂತ ಇದ್ದೀನಿ. ಅದರಲ್ಲಿ ನೆಕ್ಸ್ಟು ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕು ಅಂತಿದ್ದೀನಿ. ಅಂದರೆ EC, electronic and communication engineer.
Bhuvan ಅವರೇ, ನೀವು ಸಾಕಷ್ಟು ವಿಚಾರಗಳನ್ನು ನಮ್ಮ ಚಾನೆಲ್ಗೆ ತಿಳಿಸ್ಕೊಟ್ಟಿದ್ದೀರಾ, ಹಾಗೆ ವಿದ್ಯಾರ್ಥಿಗಳು ಹೇಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು ಎಕ್ಸಾಮ್ಗೆ ಅನ್ನೋದೆಲ್ಲ ತಿಳಿಸ್ಕೊಟ್ಟಿದ್ದೀರಾ, ಹಾಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಪ್ರಿಪ್ರೇಷನ್ ಹೇಗಿತ್ತು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀರಾ. So all the best for your future.
Thanks. ನಂದು ಕೂಡ ಸಂದರ್ಶನ ಮಾಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
Thank you. ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ರೈತರ ಮಗ ಭುವನ್ ಅವರು ಇಡೀ ಊರಿಗೇನೆ ಟಾಪರ್ ಬಂದಿದ್ದಾರೆ ಹಾಗೂ ಜ್ಞಾನ ಭಾರತಿಗೆ ಟಾಪರ್ ಬಂದಿದ್ದಾರೆ. ಸೊ ಅವ್ರ ತಂದೆ ತಾಯಿ ಕೂಡ ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ಹೆಮ್ಮೆ ಅನಿಸುತ್ತೆ, ನನ್ನ ಮಗ ಇಷ್ಟೊಂದು ರ್ಯಾಂಕ್ ಬಂದಿದ್ದಾರಲ್ಲ ಅಂತ. ಸೊ ಬನ್ನಿ, ಅವ್ರ ತಂದೆ ತಾಯಿ ಕೂಡ ಮಾತಾಡ್ಸೋಣ, ಅವ್ರ ಅಭಿಪ್ರಾಯನ ಕೂಡ ತಿಳಿಸೋಣ. ವೀಕ್ಷಕರೇ, ಇಲ್ಲಿದ್ದಾರೆ ಭುವನ್ ಅವರ ಪೇರೆಂಟ್ಸ್. ಬನ್ನಿ ಅವರ ವಿಚಾರಿಸೋಣ, ಅವ್ರ ಮಗನ ವಿದ್ಯಾಭ್ಯಾಸ ಹೇಗಿತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ನಮಸ್ತೆ.
ನಮಸ್ತೆ.
ನಿಮ್ಮ ಮಗನ ವಿದ್ಯಾಭ್ಯಾಸ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ಮಗ ನಮಗಿಂತನೂ ನಾವೇನೇ ತೊಂದರೆ ಇದ್ದರೂ ಓದೋದ್ರಲ್ಲಿ ನಾವು ಅದೇ ಬೇಜಾರು ಮಾಡ್ಕೊಳ್ದಂಗೆ ಓದ್ದ. ನಾವೇನೇ ಕೆಲಸ ಇದ್ದರೂ ನಾವು ಕೂಡ ಹೇಳ್ತಿರ್ಲಿಲ್ಲ. ಅದರಲ್ಲೂ ಒಂದು ಜ್ಞಾನ ಭಾರತಿ ಸ್ಕೂಲಲ್ಲಿ ನಮ್ಗೆ ತುಂಬ ಇಷ್ಟ ಆಯಿತು. ನಾನು 1ನೇ ಕ್ಲಾಸಿಂದ ಹಿಡ್ದು LKG UKGಯಿಂದ ಹಿಡ್ದು 10th ತನಕನೂ ನನಗೇನು ಅಲ್ಲಿ ಏನೂ ಅನಿಸ್ಲಿಲ್ಲ. ಎಲ್ಲದರಲ್ಲೂ ಏನು ಅಂದರೆ ಅಲ್ಲಿ ಹುಡುಗರ ಜೊತೆ ಬೆರೆಯೋದೊಂದು ಒಂದು ಅದರಿಂದನೂ ಖುಷಿ ಪಡೀನಿ. ಆ ಮನೆ ಹತ್ರ ಬಂದರು ಅದೇ ಹೇಳ್ದೆ, ಅವು ಯಾವುದೇ ಒಂದು ವಿಷಯ ತಗೊಂಡ್ರು ರಾತ್ರಿ ಹೊತ್ತು ನೈಟು ಕುಂತ್ಕೊಂಡು ಓದೋದು, ಯಾವುದೇ ಒಂದು ನಮ್ಮ ಕೈಲಿ ಹೇಳ್ಸ್ಕೊತಿರ್ಲಿಲ್ಲ. ಆ ರೀತಿ ಮಾಡ್ಕೊಂಡು ಹೋಗೋನು. ಅದು ಒಂದು ನಮಗೆ ಖುಷಿ ಆಯ್ತು. ನಾವು ಬೇಡ ಅಂದರೂ ನಮ್ಮ ಕೆಲಸಕ್ಕೂ ಬರೋನು. ಬೆಳಿಗ್ಗೆ ಎದ್ದು 5 ಗಂಟೆಗೆ ಓದ್ಕೊಂಡಿದ್ದು 5:45 6 ಗಂಟೆ ಟೈಮಿಗೆ ನಮ್ಮ ಕೆಲಸ ಮಾಡೋಕ್ಕೂ ಬರೋನು. ಆದರೂ ನಾವು ಬೇಡ ನಾವು ಆ ಟೈಮಲ್ಲೂ ಓದ್ಕೋ ಚೆನ್ನಾಗಿ SLC ಅಂದು. ಇದೆಲ್ಲ ನಮಗೆ ಖುಷಿ ತಂತು. ಒಟ್ಟಿನಲ್ಲಿ ಏನು ಅಂತ ನಮಗೆ ಟಾಪರ್ ಬಂದಿದ್ದಕ್ಕೆ ಒಂದು ಸ್ವಲ್ಪ ಊರಲ್ಲೂ ಜನಗಳೆಲ್ಲ ಮೆಚ್ಚುಗೆ ಕೊಟ್ಟರು. ಈಗ ಹುಲಿಯೂರುದುರ್ಗ ಹೋಬ್ಳಿಗೆ ಒಂದು ಸನ್ಮಾನ ಮಾಡಿ ಹುಡುಗಂಗೆ ಎಲ್ಲ ನಮ್ಗೆ ಅದೊಂದು ಹೆಸರು ತಂದು ಕೊಟ್ಟ, ಅದೊಂದು ಖುಷಿ ಪಡ್ತೀನಿ ಮೇಡಮ್.
ನಿಮಗೆ ಎಷ್ಟು ಹೆಮ್ಮೆ ಇದೆ ನಿಮ್ಮ ಮಗನ ಬಗ್ಗೆ?
ನಮಗೆ ತುಂಬ ಹೆಮ್ಮೆ ಇದೆ. ಅವನು ಏನು ಬೇಕಾದ್ರೂ ಮಾಡಲಿ, ಅವ್ನ ಇಷ್ಟ ಬಂದಿದ್ದು ನಾವು ಇಂಥದೇ ಓದು ಅಂಥದ್ದೇ ಓದು ಅಂತ ನಾವು ಕೇಳ್ತಾ ಇಲ್ಲ. ಅವ್ನು ಯಾವ್ದಾರು ಓದಲಿ ಕೊಡಿಸ್ತೀವಿ, ಸಾಲ ಆದರೂ ಆಗಲಿ ಮಾಡಿಸ್ತೀವಿ, ಓದಿಸ್ತೀವಿ. ಅದಂತೂ ಧೈರ್ಯ ಕೊಟ್ಟಿದ್ದೀನಿ.
ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತಾ ಇತ್ತು ನಿಮ್ಮ ಮಗನ ವಿದ್ಯಾಭ್ಯಾಸ ಹೇಗಿತ್ತು? ತಂದೆಗಿಂತ ತಾಯಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಮನೇಲಿ ಹೇಗೆ ಮಗು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ ಅಂತ.
ಹೌದು ಹೌದು.
ಅವ್ರ ವಿದ್ಯಾಭ್ಯಾಸದ ಬಗ್ಗೆ ನಿಮ್ಮ ಮಾತು ಹೇಳಿ.
ಇಲ್ಲ, ಅವನು ಬೆಳಗ್ಗೆ ಎದ್ದು ನಮ್ಮನ್ನೇನು ಕೇಳ್ತಾ ಇರಲಿಲ್ಲ. ನಾನು ಯಾವತ್ತೂ ಎಬ್ಬಿಸ್ತಾನೆ ಇರಲಿಲ್ಲ. ಅವರಪ್ಪ ಅವ್ರ ಪಾಡ್ಗೆ ಅವ್ರು ಹೋಗೋರು. ಆಮೇಲೆ ನಾನು ಬೇಗ ನಾಷ್ಟಕ್ಕೆ ಮಾಡಬೇಕಲ್ಲ ಹೋಗಪ್ಪ ದನಿನ ಮನೆ ತಕ್ಕೆ ಅಂದರೆ ಹಸು ಮನೆ ತಕ ಹೋಗು ಮತ್ತೆ ಓದ್ಕೊಳ್ಳೋನು. ಮತ್ತು ತಿಂಡಿ ಬಗೆಗೂ ಅಷ್ಟೇ, ಅದೇನು ತಿಂಡಿ ಯಾವುದು ಊಟ ಏನೇ ಆಗಲಿ ಒಂಚೂರು ಕೇಳ್ತಾ ಇರಲಿಲ್ಲ. ಇನ್ನು ದೊಡ್ಡವಳು ಒಬ್ಳು ಇದ್ದಾಳೆ, ಅಕ್ಕ ಅವಳಂತೂ ಇದೇ ಸ್ಕೂಲಲ್ಲಿ ಓದಿ ಈಗ ವ್ಯಾಲಿ ಕಾಲೇಜಿಗೆ ಸೇರ್ಕೊಂಡಿದ್ಲು.
ಹ್ಮ್.
ಅವಳು ಈಗ್ಲೂ ಹಂಗೆ ಇದಾಗಿ ಮಾತಾಡ್ತಾಳೆ. ಇವನು ಮಾತ್ರ ಯಾವತ್ತೂ ಒಂದು ಮಾತು ಮಾತಾಡಿಲ್ಲ, ಒದೆನೂ ತಿಂದಿಲ್ಲ, ಓದ್ಕೊಂತಾನು ಎಬ್ಬಿಸಿಲ್ಲ, ಅವನ ಪಾಡ್ಗೇನಿದ್ದಾನೆ. ನನಗೂ ಖುಷಿ ಆಯಿತು. ಅವನಿಗೆ ಹಳೆಯವರಮ್ಮನ್ನ ನಮ್ಮ ಸನ್ನಿಧಿಲಿ ಸನ್ಮಾನ ಮಾಡಿ ನಾವು ಹೋಗಿದ್ವಿ. ಅವಾಗಲೇ ಖುಷಿ ಆಯಿತು. ನಮ್ಮ ಕಡೆ ಸಂಬಂಧಿಕರಿಗೆಲ್ಲ ಈಗ್ಲೂ ಪಾರ್ಟಿ ಕೊಡ್ಸು ಪಾರ್ಟಿ ಕೊಡ್ಸು ಅಂತ ಹೇಳ್ತಾರೆ. ಇವತ್ತೂ ಬೆಂಗಳೂರಿಂದನೇ ಬಂದಿದ್ದು ಮೇಡಮ್ಗೋಸ್ಕರ. ನಮ್ಮ ನಟರಾಜ ಸರಿಯಾಗಿ, ಭೂಮಿಕಾ ಸರಿಯಾಗಲಿ ಹೇಳ್ತಾ ಇದ್ರು, ಆಟದ ಜೊತೆಗೆ ಪಾಠನೂ ಇರಬೇಕು, ಪಾಠದ ಜೊತೆಗೆ ಆಟನೂ ಇರಬೇಕು ಅಂತ. ಅವನು ಕ್ರಿಕೆಟಲ್ಲೂ ಹಂಗೆ ಇದು ಮಾಡೋನು, ಟಿವಿನೂ ಕ್ರಿಕೆಟ್ ನೋಡ್ಕೊಂಡು ಪಾಠನೂ ಓದ್ತಿದ್ದ. ಚೆನ್ನಾಗಿದ್ದಾನೆ ಇವಾಗ. ಸರಿ ಸರ್ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಭುವನ್ ಅವ್ರ ಪೇರೆಂಟ್ಸ್ ಹೇಗೆ ಅವ್ರ ಬಗ್ಗೆ, ಅವ್ರ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸ್ಕೊಟ್ರು, ಹಾಗೆ ಭುವನ್ ಅವ್ರ ವಿದ್ಯಾಭ್ಯಾಸ ಶಾಲೆಯಲ್ಲಿ ಹೇಗಿತ್ತು ಅಂತ ಅವರ ಒಂದು ಕ್ಲಾಸ್ ಟೀಚರ್ಸ್ನಾಗಿರ್ಬೋದು, ಪ್ರಿನ್ಸಿಪಲ್ನಾಗಿರ್ಬೋದು ಕೇಳೋಣ ಬನ್ನಿ. ವೀಕ್ಷಕರೇ, ನಾವು ಈಗ ಶಾಲಾ ಆಡಳಿತ ಅಧಿಕಾರಿ ಕಚೇರಿ ಹತ್ರ ಬಂದಿದ್ದೀವಿ. ಬನ್ನಿ ನೋಡೋಣ ಭುವನ್ ಅವ್ರ ಬಗ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ ಅಂತ. ಸೊ ಬನ್ನಿ. ನಮಸ್ತೆ ಸರ್, ಕಂಗ್ರಾಟ್ಸ್.
ನಮಸ್ಕಾರ. ನಮಸ್ಕಾರ, thank you.
Thank you.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ್, ಈಗ ಭುವನ್ ಅವ್ರಿಗೆ ಆ್ಯಂಡ್ ಇಡೀ ಊರಿಗೆ ಟಾಪರ್ ಬಂದಿದ್ದಾರೆ. ಸೊ ಅವ್ರ ಸ್ಕೂಲಲ್ಲಿ ಅವ್ರ ವಿದ್ಯಾಭ್ಯಾಸ ಹೇಗಿತ್ತು ಅಂತ ತಿಳಿಸ್ಕೊಡ್ತೀರಾ?
ನಮಸ್ಕಾರ, ನಟರಾಜ್ ಅಂತೇಳಿ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿ. ಕಳೆದ 30 ವರ್ಷಗಳಿಂದ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಶಾಲೆ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಾ ಇದೆ. ಹಾಗಾಗಿ ಈ ವರ್ಷ ಭುವನ್ ಅನ್ನುವಂತಹ ಹಳೆ ಊರಿನ ವಿದ್ಯಾರ್ಥಿ ಇವತ್ತು ಈ ಹುಲಿಯೂರು ದುರ್ಗಕ್ಕೆ ಮತ್ತು ತಾಲೂಕಿಗೆ ಮೂರನೇವನಾಗಿ, ಸ್ಟೇಟಿಗೆ ಏಳನೇವನಾಗಿ SSLCಯಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ್ದಾನೆ. ಇದಕ್ಕೆ ಶಾಲೆ ಭಾಳಷ್ಟು ಶ್ರಮವನ್ನು ಹಾಕಿದೆ. ಇಲ್ಲಿರುವಂಥ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಎಲ್ಲ ಬೆಳಗ್ಗೆ 6ರಿಂದ 6 ಗಂಟೆವರೆಗೂ, ಸಂಜೆ 6 ಗಂಟೆವರೆಗೂ ಶಾಲೆಯನ್ನು ನಾವು ವಿವಿಧ ಒಂದು ಪರೀಕ್ಷಾ ದೃಷ್ಟಿಯಿಂದ ನಡೆಸಿದ್ದೀವಿ. ಹಾಗಾಗಿ ಆ ವಿದ್ಯಾರ್ಥಿನೂ ಅಷ್ಟೇ LKGಯಿಂದ ಇಲ್ಲಿವರೆಗೂ ನಮ್ಮ ಶಾಲೆಯಲ್ಲೇ ಓದಿದಂಥ ವಿದ್ಯಾರ್ಥಿ, ಭಾಳ ಸೌಮ್ಯ ಸ್ವಭಾವದ ವಿದ್ಯಾರ್ಥಿ, ಮತ್ತು ಭಾಳ ಹೆಚ್ಚು ಆಸಕ್ತಿಯಿಂದ ಎಲ್ಲ ಚಟುವಟಿಕೆಗಳಲ್ಲೂ ಸಹ ಭಾಗವಹಿಸ್ತಿದ್ದಂಥ ವಿದ್ಯಾರ್ಥಿ, ಮತ್ತು ಭಾಳ ಅರ್ಥವನ್ನು ಮಾಡಿಕೊಂಡು ಬರೆಯುವಂಥದ್ದನ್ನು ಭಾಳ ಹೆಚ್ಚು ಅಭ್ಯಾಸವನ್ನು ಮಾಡಿ ಶ್ರಮವಹಿಸಿ ಅವನು ಉತ್ತಮವಾದಂತಹ ಅಂಕಗಳನ್ನು ಪಡೆದುಕೊಳ್ಳೋದ್ರ ಮುಖಾಂತರ ಶಾಲೆಗೆ ಮತ್ತು ಅವರ ತಂದೆ ತಾಯಿಗಳಿಗೆ, ಊರಿಗೆ ಕೀರ್ತಿಯನ್ನು ತಂದಿದ್ದಾನೆ. ಹಾಗಾಗಿ ಅವನ ಶ್ರಮ ಮತ್ತು ಶಾಲೆಯ ಶಿಕ್ಷಕರು, ಶಾಲೆಯ ಶ್ರಮದಿಂದ ಈ ಒಂದು ಉತ್ತಮವಾದಂತಹ ಫಲಿತಾಂಶ ಬಂದಿದೆ ಅಂತೇಳಿ ನಾನಾದರೂ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಭುವನ್ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ಇದೇ ರೀತಿಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಳ್ಳುವುದರ ಮುಖಾಂತರ ಮುಂದುವರಿಸಲಿ. ಆ ಭಗವಂತ ಅವನಿಗೆ ಇನ್ನೂ ಹೆಚ್ಚಿನ ಆ ಒಂದು ಐಶ್ವರ್ಯ ಆರೋಗ್ಯಗಳನ್ನು ಕೊಟ್ಟು ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುವಂಥ ಅವನ ಗುರಿ ಏನಿದೆ ಅದನ್ನು ಮುಟ್ಟುವ ರೀತಿಯಲ್ಲಿ ಆ ಆಶೀರ್ವಾದವನ್ನು ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಾನಾದರೂ ಪ್ರಾರ್ಥನೆಯನ್ನು ಮಾಡ್ತೀನಿ. ನಮ್ಮ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಉತ್ತಮವಾದಂಥ ಭವಿಷ್ಯವನ್ನು ಕಂಡುಕೊಳ್ಳಿ ಅಂತೇಳಿ ಆ ಭಗವಂತನಲ್ಲಿ ನಾನಾದರೂ ಪ್ರಾರ್ಥನೆಯನ್ನು ಮಾಡ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಜ್ಞಾನಭಾರತಿ ಆಡಳಿತ ಕಚೇರಿಯವರು ಭುವನ್ ಅವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ ವಿಚಾರ, ಹಾಗೆ ಅವ್ರ ವಿದ್ಯಾಭ್ಯಾಸ ಹೇಗಿತ್ತು ಅಂತ ಕೂಡ ತಿಳಿಸ್ಕೊಟ್ರು. ಹಾಗೆ ಜ್ಞಾನಭಾರತಿ ಸ್ಕೂಲ್ನ ಹೆಡ್ ಮಿಸ್ ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರ ಹತ್ರನೂ ಕೇಳೋಣ ವಿದ್ಯಾಭ್ಯಾಸ ಹೇಗಿತ್ತು ಭುವನ್ ಅವ್ರದ್ದು ಅಂತ. ನಮಸ್ತೆ ಮ್ಯಾಮ್.
ನಮಸ್ತೆ. ಭುವನ್ ವಿದ್ಯಾರ್ಥಿ ಬಗ್ಗೆ ನಮಗಂತೂ ಬಹಳ ಹೆಮ್ಮೆ ಇದೆ. ಜೊತೆಗೆ ಕುಣಿಗಲ್ ತಾಲೂಕಿನಲ್ಲಿ ಹುಲಿಯೂರುದುರ್ಗ ಹೋಬಳಿ ಬಹಳ ದೊಡ್ಡ ಹೋಬಳಿ. ಸುಮಾರು 33 ಹಳ್ಳಿಗಳು ಸೇರುವಂತಹ ಒಂದು ಶ್ರೀ ಕ್ಷೇತ್ರ ಹುಲಿಯೂರುದುರ್ಗ ಆಗಿದೆ. ಜೊತೆಗೆ ಸುಮಾರು ಒಂದು 18 ಹೈಸ್ಕೂಲ್ಗಳು ಈ ಭಾಗದಲ್ಲಿ ಬರ್ತದೆ, ಗೌರ್ಮೆಂಟ್ ಅಥವಾ ಪ್ರೈವೇಟ್, ಅನ್ಏಡೆಡ್ ಎಲ್ಲವೂ ಸೇರಿ. ಅದರಲ್ಲಿ ಒಂದು 4,000ರಿಂದ 5,000 ವಿದ್ಯಾರ್ಥಿಗಳು ಪರೀಕ್ಷೆನ ಪ್ರತಿ ವರ್ಷ ಈ ಒಂದು ಸೆಂಟ್ರಲ್ಲಿ ತಗೋತಾರೆ. ಅಷ್ಟು ಮಕ್ಕಳಲ್ಲಿ ಇವತ್ತು ನಮ್ಮ ಶಾಲೆಯ ಮಗು ಇಡೀ ಹುಲಿಯೂರುದುರ್ಗ ಬಹಳ ದೊಡ್ಡ ಹೋಬಳಿಗೆ ಇವತ್ತು ಪ್ರಥಮ ಸ್ಥಾನವನ್ನ ತಗೊಂಡಿರ್ತಾನೆ. ಆ ಪೋಷಕರಿಗೂ ಮತ್ತೆ ಅವನಿಗೆ ಪಾಠ ಮಾಡಿದಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ ನಾನು ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೊತೆಗೆ ಭುವನ್ ಬಗ್ಗೆ ಹೇಳೋದಾದ್ರೆ, ವಾಸ್ ವೆರಿ ಜೆನ್ಯೂನ್ ಪರ್ಸನ್. ಮತ್ತೆ ಯಾವುದೇ ವರ್ಕ್ ಆಗಲಿ, ಪರ್ಫಾರ್ಮೆನ್ಸಸ್ ಆಗಲಿ, ಎಲ್ಲದರಲ್ಲೂ ಕೂಡ ಭಾಳ ಮುಂದೆ ಇರ್ತಿದ್ದ. ಅವನ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವನ ಆ್ಯಕ್ಟಿವಿಟಿ ಬುಕ್ಗಳು ಇನ್ನೊಬ್ಬ ಮಗುವಿಗೆ ರೋಲ್ ಮಾಡೆಲ್ ಆಗಿದೆ. ಅವ್ನು ಬರೆಯುವಂಥ ನೋಟ್ಸ್ಗಳು ಕೂಡ ಅದನ್ನೆಲ್ಲವನ್ನ ನಾವು ಎತ್ತಿಟ್ಟಿದ್ವಿ ಇವತ್ತು. ಓಕೆ, ನನ್ನ ಸಬ್ಜೆಕ್ಟ್ ಬಂದು ಮ್ಯಾಥಮೆಟಿಕ್ಸ್ ನಾನು ಅವನು ಟೀಚ್ ಮಾಡೋದು. ನನ್ನ ಸಬ್ಜೆಕ್ಟಲ್ಲಿ 100ಕ್ಕೆ 100 ಅಂಕಗಳನ್ನು ಅವನು ತಗೊಂಡಿದ್ದಾನೆ. ಅದು ನನಗೆ ಭಾಳ ಖುಷಿ ಇದೆ. ಜೊತೆಗೆ ಏನಂದರೆ, ಟೀಚರ್ಸ್ಗಳಿಗೆ ಏನು ಅನಿಸ್ತಾ ಇರುತ್ತೆ, ನಾವು ಮಾಡದೇ ಇರೋದನ್ನ ನಮ್ಮ ಮಕ್ಕಳು ಮಾಡಿದಾಗ ಎಲ್ಲೋ ಒಂದು ಕಡೆ ಅದು ಖುಷಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಮ್ಯಾಥಮೆಟಿಕ್ಸಲ್ಲಿ ಅಥವಾ ಸೈನ್ಸಲ್ಲಿ ಕೋರ್ ಸಬ್ಜೆಕ್ಟ್ಸ್ಗಳಲ್ಲಿ ಔಟ್ ಆಫ್ ಔಟ್ ತೆಗೆಯೋದು that is not so easy, ಭಾಳ ಡಿಫಿಕಲ್ಟಿ ಜಾಬ್. ಆ ಮಗು ಡೆಡಿಕೇಶನ್ ಎಷ್ಟಿತ್ತು ಮತ್ತು ಅವನು ಎಷ್ಟು ಅವರ್ ಓದ್ತಾ ಇದ್ದ ಅನ್ನೋದು ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ನಮ್ಮ ಶಾಲೆನಲ್ಲಿ ನಾವು ಪ್ರತ್ಯೇಕವಾಗಿ ಆ ಮಗುಗೆ ನೈಟ್ ಕ್ಲಾಸಸ್ ಮಾಡ್ತಾ ಇದ್ವಿ ಒಂದು 9:30ವರೆಗೂ. ಅವ್ನು ಸ್ವಲ್ಪ ಹುಷಾರ್ ತಪ್ಪೋದು ಜಾಸ್ತಿ ಆ ಹುಡುಗ, ಅಂದರೂ ಕೂಡ ಅವನು ಬಿಡದಲ್ಲೇ ನಾವು ಪರೀಕ್ಷೆ ನಾಳೆ ಬೆಳಗ್ಗೆ ಇದೆ ಅಂದರೆ ರಾತ್ರಿ 9:30ವರೆಗೂ ನಾವು ಶಾಲೆನಲ್ಲೇ ಮಕ್ಕಳುಗಳನ್ನ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರನ್ನೂ ಕೂರಿಸ್ಕೊಂಡು ನಾವು ಮಕ್ಳುಗಳಿಗೆ ಬೇಕಿರೋ ಮಕ್ಕಳು, ಚೆನ್ನಾಗಿ ಓದೋ ಮಕ್ಕಳು ಎಲ್ಲರದು ಒಂದು ಬ್ಯಾಚ್ ಮಾಡಿ ಆ ಮಕ್ಕಳುಗಳಿಗೆ ನಾವು ಟ್ರೈನಿಂಗನ್ನು ಕೊಡ್ತಾ ಇದ್ವಿ. ಆ ಒಂದು ಟ್ರೈನಿಂಗ್ ಅಥವಾ ಆ ಒಂದು ಸ್ಟ್ರಗಲ್ ಇವತ್ತು ಇಡೀ ಹುಲಿಯೂರುದುರ್ಗ, ಇಡೀ ಕುಣಿಗಲ್ ತಾಲೂಕದಲ್ಲಿ 3ನೇ ರ್ಯಾಂಕು, ಇಡೀ ರಾಜ್ಯ ಮಟ್ಟದಲ್ಲಿ 7ನೇ ರ್ಯಾಂಕನ್ನು ತಗೊಳ್ಳೋದ್ರ ಮೂಲಕ ಅವನು ಇವತ್ತು ಇಡೀ ಹುಲಿಯೂರುದುರ್ಗಕ್ಕೆ ಒಂದು ಕೀರ್ತಿ ತಂದಿದ್ದಾನೆ. ಜೊತೆಗೆ ಅವನು ಕನ್ನಡದಲ್ಲಿ ಏನಾಗಿದೆ ಅಂತ ಅಂದರೆ, ಅವನು ಎಕ್ಸಾಮಿನೇಷನ್ ಹಾಲಲ್ಲೇ ಒಂದು ಟೈಮ್ ಆಗೋಗಿದೆ ಅಂತೇಳಿ ಒಂದು ಪ್ರಬಂಧವನ್ನ ಬಿಟ್ಟು ಬಂದಿದ್ದಾನೆ. ಅದನ್ನೇನಾದರೂ ಬಿಟ್ಟು ಬಂದಿಲ್ಲ ಅಂದಿದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು 3ನೇ ರ್ಯಾಂಕಿಗೆ ಅವನು ಬರ್ತಾ ಇದ್ದ. ಅದರಿಂದ ಒಂದು 3 ಮಾರ್ಕ್ಸ್ ಹೋಗಿದೆ ಆ ಮಗುಗೆ. ಸೊ ನಾನು ಪ್ರತಿಯೊಬ್ಬ ಮಕ್ಕಳಿಗೆ ಹೇಳೋದಿದೆ, ಪೋಷಕರಿಗೂ ಹೇಳೋದಿದೆ, ತಮ್ಮ ಮಕ್ಕಳನ್ನ ಹೆಚ್ಚಿನ ವಿದ್ಯಾಭ್ಯಾಸದ ಜೊತೆಗೆ ಶ್ರದ್ಧೆ ಮತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಪ್ಯಾಷನೇಟ್ ಆಗಿ ಅದನ್ನು ಮಾಡೋದಕ್ಕೆ ಆ ಮಕ್ಕಳಿಗೆ ಅವಕಾಶಗಳನ್ನು ಮಾಡಿಕೊಡಿ. ಅವಾಗ ಮಾತ್ರ ಎಲ್ಲೋ ಒಂದು ಕಡೆ ಮಕ್ಕಳುಗಳು ಈ ರೀತಿ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ. ಮತ್ತು ನಮ್ಮಲ್ಲೂ ಕೂಡ ಒಂದಷ್ಟು ಟೀಚರ್ಸ್ಗಳು ಅಥವಾ ಇನ್ನೊಂದಾಗಿರ್ಬೋದು, ಸೈನ್ಸ್ ಎಕ್ಸ್ಪೆಷಲಿ ಗ್ರಾಮೀಣ ಭಾಗದಲ್ಲಿ ಕೆಲವರು ನನ್ನನ್ನು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಮೇಡಮ್ ಕುಣಿಗಲ್ ಅಂತ ಪಟ್ಟಣದಲ್ಲೇ ಇವತ್ತು ಸೈನ್ಸು ಅಷ್ಟು ಒಳ್ಳೆ ಮಾರ್ಕ್ಸ್ ಇಲ್ಲ, ಹೇಗೆ ಸಾಧ್ಯ ಅಂತ. ಇಲ್ಲಿ ಗ್ರಾಮೀಣ ಭಾಗ ಅಂತಂದ್ರೆ ಟೀಚರ್ಸ್ಗಳು ಅಷ್ಟೇ ಬರೋದಕ್ಕೆ ಹಿಂಜರಿತಾರೆ, ಇಲ್ಲಿ ಬಸ್ಸಲ್ಲಿ ಬರಬೇಕು, ಇನ್ನೊಂದು ಮಾಡಬೇಕು. ಸೊ ನಾವೇ ಮ್ಯಾಥ್ಸು ಸೈನ್ಸ್ ಹ್ಯಾಂಡ್ ಆಗಿರೋದ್ರಿಂದ ನಮ್ಗೆ ಅದೆಲ್ಲೋ ಒಂದು ಕಡೆ ಈಸಿ ಆಯಿತು. ಜೊತೆಗೆ ಹೊರಗಡೆಯಿಂದ ನಾವು ಡಿಸೆಂಬರ್ ಎಂಡಿಗೆ ಮಕ್ಕಳುಗಳಿಗೆ ನಾವು ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಸತತವಾಗಿ 3 ತಿಂಗಳು ಒಳ್ಳೊಳ್ಳೆ ಗೌರ್ಮೆಂಟ್ ಅಫಿಷಿಯಲ್ಸ್ಗಳು, ರಿಟೈರ್ಡ್ ಟೀಚರ್ಸ್ಗಳು ಮತ್ತು ಇನ್ನಿತರ ಕುಣಿಗಲ್ ಭಾಗ ಮತ್ತು ಕನಕಪುರ ಭಾಗದಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ಟಾಪ್ ಟೀಚರ್ಸ್ಗಳನ್ನು ಕರೆಸಿ ಪ್ರತಿ ವಾರಕ್ಕೊಂದು 2-3 ಬಾರಿ ಅವರಿಗೆ ಟ್ರೈನಿಂಗನ್ನು ಕೊಡ್ತಾ ಇದ್ವಿ. ಯಾವ ರೀತಿ ಫೇಸ್ ಮಾಡಬೇಕು, ಎಕ್ಸಾಮಿನೇಷನ್ ಹಾಲಲ್ಲಿ ಹೇಗೆ ಕುತ್ಕೋಬೇಕು, ಹೇಗೆ ಬರಿಬೇಕು, ಯಾವ ಪಾಯಿಂಟ್ಸ್ಗಳನ್ನು ಯಾವ ಥರ ಬರಿಬೇಕು, ಈ ಕಂಟೆಂಟ್ನ ಯಾವ ಥರ ಸಾಲ್ವ್ ಮಾಡಬೇಕು, AP ಲೆಕ್ಕಗಳನ್ನು ಯಾವ ಥರ ಅನಲೈಸ್ ಮಾಡಬೇಕು, ಟ್ರಿಗ್ನೋಮೆಟ್ರಿ ಪ್ರಾಬ್ಲಮ್ಸ್ನ ಯಾವ ಥರ ಅನಲೈಸ್ ಮಾಡಬೇಕು, ಈ ಥಿಂಗ್ಸ್ನೆಲ್ಲ ನಾವು ಮಕ್ಕಳುಗಳಿಗೆ ನಾವು ಹೇಳಿದ್ರೆ ಅಷ್ಟೇ ಸಾಕಾಗಲ್ಲ ಅಂತೇಳಿ ಹೊರಗಡೆಯಿಂದನೂ ಸುಮಾರು ಒಂದು 15ರಿಂದ 20 ಜನ ವಿಶೇಷ ಶಿಕ್ಷಕರು ನಮ್ಮೊಟ್ಟಿಗೆ ಕೆಲಸ ಮಾಡಿದ್ರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಭುವನ್ ಜೀವನ ಭಾಳ ಚೆನ್ನಾಗಿರಲಿ. ಈ ಥರದೇ ಪ್ರತಿಭೆಗಳು ಹುಲಿಯೂರು ದುರ್ಗದಲ್ಲಿ ನಮ್ಮ ಶಾಲೆ ಕಡೆಯಿಂದ not only in education, ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಡೊಳ್ಳು ಕುಣಿತ, ಕಂಸಾಳೆ ಎಲ್ಲ ರಂಗದಲ್ಲೂ ಆ ಮಕ್ಕಳುಗಳನ್ನ ತಿದ್ದಿ ಈಚೆ ತರುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಪೋಷಕರ ಸಹಕಾರ ಕೂಡ ಇರಲಿ. ಭುವನ್ ಕೂಡ one of the sports person. ಅವನು ಥ್ರೋಬಾಲಲ್ಲಿ ಡಿಸ್ಟಿಕ್ ಲೆವೆಲ್ವರೆಗೂ ಅವನು ಸೆಲೆಕ್ಟ್ ಆಗಿದ್ದ. ಈವನ್ ಬ್ಯಾಡ್ಮಿಂಟನ್ ಕೂಡ ಅವನು ಪ್ಲೇಯರ್ ಆಗಿದ್ದ. ಅದ್ರ ಜೊತೆಗೆ ವಿಶೇಷವಾಗಿ he was a ಡೊಳ್ಳು ಕುಣಿತದಲ್ಲಿ ಅವನು was a captain of the Dollu Kunitha. ಇಡೀ ಹುಲಿಯೂರುದುರ್ಗದ ರಾಜಬೀದಿನಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ he was the one man Dollu ಕುಣಿತವನ್ನ represent ಮಾಡಿದ್ದ ಅವನು ಮತ್ತೆ ಅವನ ಫ್ರೆಂಡ್ಸ್ಗಳು, ಆ ಬ್ಯಾಚಿನ ವಿದ್ಯಾರ್ಥಿಗಳು. ನನ್ಗೆ ಬಹಳ ಖುಷಿ ಇದೆ ಭುವನ್ ಬಗ್ಗೆ. ಇನ್ನೊಂದಷ್ಟು ಸಾಧನೆ ಕಡೆ ನಿಮ್ಮ ಜ್ಞಾನಭಾರತಿ ಶಾಲೆ ಹೆಜ್ಜೆ ಇರುತ್ತೆ. ನಿಮ್ಮೆಲ್ಲರ ಆರೈಕೆ, ಆಶೀರ್ವಾದ, ಜೊತೆಗೆ ಪೋಷಕರ ಒಂದಷ್ಟು ತಾಳ್ಮೆ ಕೂಡ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಜ್ಞಾನಭಾರತಿ ಸ್ಕೂಲ್ನ ಎಲ್ಲ ವಿಷಯಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಇನ್ನೂ ಇದೇ ತರಹ ವಿಷಯಗಳನ್ನ ತಿಳಿಸ್ಕೊಡ್ತೀವಿ. ಸೊ ಅದಕ್ಕೋಸ್ಕರ ನೀವು Bhavasinchana YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಭೂಮಿಕಾ, ಶ್ರೀ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕಿ ಮಾತಾಡ್ತಾ ಇದ್ದೀನಿ. ಎಲ್ಲಾ ಪೋಷಕ ಬಂಧುಗಳಿಗೆ 2025-26ನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಸ್ವಾಗತ.
ಕಳೆದ ವರ್ಷದ SSLC ಫಲಿತಾಂಶವನ್ನ ನೋಡೋದಾದ್ರೆ 2024-25ನೇ ಸಾಲಿನಲ್ಲಿ 2 ಮಕ್ಕಳು ಸೆಕೆಂಡ್ ಕ್ಲಾಸಲ್ಲಿ, ಹಾಗೆ 18 ಜನ ಮಕ್ಕಳು ಫಸ್ಟ್ ಕ್ಲಾಸ್ನಲ್ಲಿ ಹಾಗೂ 8 ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿರ್ತಾರೆ. ರಾಜ್ಯ ಮಟ್ಟದಲ್ಲಿ 7ನೇ ರ್ಯಾಂಕ್ ಅನ್ನ ತಗೊಳ್ಳೋದ್ರ ಮೂಲಕ ಇಡೀ ತಾಲೂಕು, ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ಶ್ರೀ ಜ್ಞಾನಭಾರತಿ ವಿದ್ಯಾಸಂಸ್ಥೆ ಗುರುತಿಸ್ಕೊಳ್ತಾ ಬಂದಿದೆ. ನಮ್ಮದೇ ಶಾಲೆಯ, ನಮ್ಮದೇ ಗ್ರಾಮದ ಹಳೆಯೂರು ಗ್ರಾಮದ ವಿದ್ಯಾರ್ಥಿ ಭುವನ್ ಅವರು ಈ ವರ್ಷ 619 ಅಂಕಗಳನ್ನ ತಗೊಳ್ಳೋದ್ರ ಮೂಲಕ ಶಾಲೆಯ ಕೀರ್ತಿ ಮತ್ತು ಹುಲಿಯೂರುದುರ್ಗದ ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿರ್ತಾರೆ. ಈ ವರ್ಷ ತೇರ್ಗಡೆ ಹೊಂದಿರತಕ್ಕಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಪೋಷಕರಿಗೂ ಶಾಲೆಯ ವತಿಯಿಂದ ಹಾಗೂ ಶಾಲಾ ಸಮಿತಿಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ಹೇಳಿ ನಾನು ಶಾಲೆ ಕಡೆಯಿಂದ ನಿಮ್ಮೆಲ್ಲರಿಗೂ ಆಶಿಸ್ತೀನಿ ಮಕ್ಕಳೇ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.